Hi friends, welcome to Vijayalakshmi kitchen. ನಾನು ಇವತ್ತು ನಿಮಗೆ ಪ್ರೋಟೀನ್ ಮಿಲ್ಕ್ ಶೇಕ್ ಮಾಡೋದನ್ನು ತೋರಿಸ್ತೀನಿ ಮತ್ತು ಬೂದುಗುಂಬಳಕಾಯಿ ಜ್ಯೂಸ್ ಮಾಡೋದನ್ನು ಎರಡನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಪ್ರೋಟೀನ್ ಮಿಲ್ಕ್ ಶೇಕ್ ಮಾಡೋದನ್ನು ತೋರಿಸ್ತೀನಿ. ಈಗ ಪ್ರೋಟೀನ್ ಮಿಲ್ಕ್ ಶೇಕ್ಗೆ ಬೇಕಾಗಿರುವಂಥ ಪದಾರ್ಥಗಳು: ಬೆಲ್ಲ, ಕಡಲೆಪಪ್ಪು, ಖಜ್ಜೂರ, ಒಣ ಖಜ್ಜೂರ, ಬಾಳೆಹಣ್ಣು, ಕಾಯಿಸಿ ಆರಿಸಿರುವಂಥ ಹಾಲು. ಈ ರೀತಿ ಬೀಜ ಸಪ್ರೇಟಾಗಿ ತೆಗಿಬೇಕು. ಈಗ ಮೊದಲಿಗೆ ಬೆಲ್ಲ, ಕಡಲೆಪಪ್ಪು, ಖಜ್ಜೂರನ ಮಿಕ್ಸಿಗೆ ಹಾಕಿ ಸ್ವಲ್ಪ ಪುಡಿ ಮಾಡ್ಕೊಳ್ಬೇಕು. ಕಡಲೆಪಪ್ಪು, ಬೆಲ್ಲ ಮತ್ತು ಖಜ್ಜೂರ ಇದನ್ನು ಮೊದಲಿಗೆ ಸ್ವಲ್ಪ ಪುಡಿ ಮಾಡ್ಕೊಳ್ಬೇಕು. ಇದನ್ನು ಈ ರೀತಿ ಪುಡಿ ಮಾಡ್ಕೊಂಡ್ಮೇಲೆ ಆಮೇಲೆ ಇದಕ್ಕೆ ಬಾಳೆಹಣ್ಣು ಮತ್ತು ಕಾಯಿಸಿ ಆರಿಸಿರೋಂಥ ಹಾಲು ಹಾಕಬೇಕು. ನಾನಿಲ್ಲಿ ಒಬ್ರಿಗೆ ಆಗುವಷ್ಟು ತೋರಿಸ್ತಾ ಇರೋದು. ಒಬ್ಬರಿಗೆ ಒಂದು ಬಾಳೆಹಣ್ಣು, ಎರಡು ಖಜ್ಜೂರ, ಸ ಎರಡು ಸ್ಪೂನು ಕಡಲೆಪಪ್ಪು ಮತ್ತು ಬೆಲ್ಲ ರುಚಿಗೆ ತಕ್ಕಷ್ಟು ಹಾಕಿ ನಾನು ಮಾಡಿ ತೋರಿಸ್ತಾ ಇರೋದು. ಇದು ಯಾರು ಮಕ್ಕಳು ತುಂಬ ವೀಕ್ ಆಗಿರ್ತಾರೋ ಅಂಥ ಮಕ್ಕಳಿಗೆ ಇದನ್ನು ಕೊಡ್ತಾ ಬಂದರೆ ಅಂದರೆ ಸ್ಟ್ರೆಂತ್ ಚೆನ್ನಾಗಿ ಬರುತ್ತೆ ಮತ್ತು ದಪ್ಪನೂ ಆಗ್ತಾರೆ. ಈ ರೀತಿ ಮಾಡಿಕೊಡೋದ್ರಿಂದ ತುಂಬ ಟೇಸ್ಟಿಯಾಗಿ ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ. ಈಗ ಇದು ಮಿಲ್ಕ್ ಶೇಕ್ ಆಗಿದೆ. ಈಗ ಬೂದುಗುಂಬಳಕಾಯಿ ಜ್ಯೂಸ್ ಮಾಡೋದನ್ನು ತೋರಿಸ್ತೀನಿ. ಈಗ ಈ ರೀತಿ ಒಂದು ಬೂದುಗುಂಬಳಕಾಯಿ ಒಂದು ಪೀಸು, ಇದನ್ನು ಮೂರು ದಿವಸ ಮಾಡಿ ಕುಡಿಬೋದು. ಒಂದು ಮೂರು ಪೀಸ್ ಮಾಡ್ಕೊಬೇಕು. ಇದನ್ನು ಮೂರು ಪೀಸ್ ಮಾಡಿಕೊಂಡು ಒಬ್ಬೊಬ್ಬರಿಗೆ ಒಂದೊಂದು ಪೀಸು, ಎಷ್ಟು ಜನ ಇದ್ದರೆ ಅಂದರೆ ಅಷ್ಟು ಪೀಸ್ ಹಾಕಿದ್ರೆ ಸಾಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈಗ ಇದನ್ನು ಮೇಲ್ಗಡೆ ಇರೋ ಬೀಜ ಎಲ್ಲ ತೆಗೆದ್ಬಿಟ್ಟು ಮತ್ತು ಚಿಪ್ಪೆಯನ್ನು ತೆಗಿಬೇಕು. ನೋಡಿ, ಈ ಸೈಜಲ್ಲಿ ಒಂದೊಂದು ಪೀಸ್ ಆದರೆ ಸಾಕು. ಒಬ್ಬೊಬ್ಬರಿಗೆ ಒಂದೊಂದು ಲೋಟ ಬರುತ್ತೆ. ಒಂದು ಲೋಟ ನೀರಿಗೆ ಅಷ್ಟು ಹಾಕಿದ್ರೆ ಸಾಕಾಗುತ್ತೆ. ಇದಕ್ಕೆ ಬೇರೆ ಏನು ಕಲಸೋ ಹಂಗಿಲ್ಲ. ಇದು ಏನಕ್ಕಪ್ಪ ಅಂದರೆ ತುಂಬ ಡಲ್ಲಾಗಿರೋ ಮಕ್ಕಳಿಗೆ ಈ ರೀತಿ ಜ್ಯೂಸ್ ಮಾಡಿ ಬೆಳಗ್ಗೆ ಹೊತ್ತು ಕೊಡೋದ್ರಿಂದ ತುಂಬ ಬ್ರಿಲಿಯಂಟ್ ಆಗ್ತಾರೆ ಮತ್ತು ಮೆದುಳು ತುಂಬ ಚುರುಕಾಗುತ್ತೆ. ಮತ್ತು ಬೆಳಗ್ಗೆ ಅವ್ರಿಗೆ ಯಾರಿಗಾದ್ರೂ ಮೋಷನ್ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋರು ಈ ರೀತಿ ಕುಡಿಯೋದ್ರಿಂದ ಅದು ಕೂಡ ಕ್ಲಿಯರ್ ಆಗುತ್ತೆ. ಅದಕ್ಕೋಸ್ಕರ ಇದು ಜ್ಯೂಸ್ ಕುಡಿಯೋದು. ನೋಡಿ, ಈ ರೀತಿ ಮೇಲ್ಗಡೆ ಇರೋ ಚಿಪ್ಪೆ ಎಲ್ಲನೂ ತೆಗೆದುಬಿಡಬೇಕು. ಈಗ ತೆಗೆದು ಇದನ್ನು ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು. ಈ ರೀತಿ ವಾರಕ್ಕೆ ಒಂದೆರಡು ಮೂರು ಸಾರಿ ಕುಡಿತಾ ಇದ್ದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತುಂಬ ಬುದ್ಧಿವಂತರು ಆಗ್ತಾರೆ. ಬೂದುಗುಂಬಳಕಾಯಿ ಹುಳಿ, ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಮತ್ತು ಜ್ಯೂಸು, ಪಲ್ಯ ಮತ್ತು ಹಾಲು ಈ ರೀತಿ ಎಲ್ಲ ಮಾಡಿ ತಿನ್ಬೋದು. ಈಗ ಇದನ್ನು ಚೆನ್ನಾಗಿ ಸ್ವಲ್ಪ ತೊಳ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಇದನ್ನೆಲ್ಲ ತೊಳೆದ ಮೇಲೆ ಈಗ ಮಿಕ್ಸಿಗೆ ಹಾಕಿ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ರುಬ್ಕೊಂಡು ಈಗ ಇದಕ್ಕೆ ಒಂದು ಲೋಟ ಆಗುವಷ್ಟು ನೀರು ಹಾಕಿ ಮತ್ತೆ ರುಬ್ಕೊಳ್ಬೇಕು. ಇದಕ್ಕೆ ಒಂದು ಲೋಟ ನೀರು ಹಾಕಿ ಮತ್ತೆ ರುಬ್ಕೊಳ್ತಾ ಇದ್ದೀನಿ. ನುಣ್ಣಗಿರಬೇಕು.
ಈಗ ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ದೊಡ್ಡವ್ರಿಗಾದರೆ ಅದು ಇದೇ ಥರನೇ ರುಬ್ಬಿರೋದು ಯಾವ ರೀತಿ ಇರುತ್ತೋ ಆ ರೀತಿಯೇ ಇನ್ನು ಸ್ವಲ್ಪ ನೀರು ಹಾಕಿ ಅದಕ್ಕೆ ಕೊಡ್ಬೋದು. ಮಕ್ಳಿಗಾದರೆ ಅದನ್ನು ಶೋಧಿಸಿ ಕೊಡಬೇಕು, ಇಲ್ಲಾಂದರೆ ಮಕ್ಕಳು ಕುಡಿಯೋದಿಲ್ಲ. ನೋಡಿ, ಈ ರೀತಿ ಪೂರ್ತಿಯಾಗಿ ಫಿಲ್ಟ್ರ್ ಮಾಡಿ ಮಕ್ಳಿಗೆ ಕೊಡಬೇಕು. ನೋಡಿ, ಇಷ್ಟು ಕೊಟ್ಟರೆ ಸಾಕಾಗುತ್ತೆ. ದೊಡ್ಡವ್ರಿಗೆ ಬೇಕಂದರೆ ಈ ರೀತಿ ಆ ಪಲ್ಪ್ ಕೂಡ ಹಾಕ್ಬೋದು. ಈ ರೀತಿ ಕೊಡ್ತಾ ಬಂದರೆ ಅಂದರೆ ತುಂಬ ಬ್ರಿಲಿಯಂಟ್ ಆಗ್ತಾರೆ ಮಕ್ಕಳು. ಬೂದುಗುಂಬಳಕಾಯಿ ಜ್ಯೂಸು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದೇ ರೀತಿ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. Okay friends, like, share, subscribe ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.